ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ. ಸಾಮ್ರಾಟ್ ಜಗನ್ ಅವರ ಜೊತೆ ಮಾತನಾಡುತ್ತಿದ್ದ ಸಂದರ್ಭದಲ್ಲಿ ತನ್ನ ಕೋಟಿಂದ ಫೋಟೋವೊಂದನ್ನು ಹೊರಗೆ ತೆಗೆದು, ಈ ಫೋಟೋದಲ್ಲಿ ಇರೋ ವ್ಯಕ್ತಿ ಯಾರು ಅನ್ನೋದು ನಿಮಗೆ ನೆನಪಿದ್ಯಾ ಎಂದು ಕೇಳಿ ಅವರ ಕಡೆ ತೀಕ್ಷ್ಣವಾಗಿ ನೋಡಿದನು. ತಾನು ಹಾಗೆ ಕೇಳಿದರೂ ಏನೊಂದು ಮಾತಾಡದೆ ತನ್ನನ್ನೇ ದಿಟ್ಟಿಸುತ್ತಾ ಕುಳಿತಿದ್ದ ಜಗನ್ ಅವರನ್ನು ನೋಡಿ ಮತ್ತೆ ಅವನೇ ಮಾತು ಮುಂದುವರೆಸಿದವನು, ನಾನು ಎಂಥ ಪ್ರಶ್ನೆ ಕೇಳ್ತಾ ಇದ್ದೀನಿ ನೋಡಿ, ತಮ್ಮನನ್ನ ಯಾರಿಗಾದರೂ ಮರೆಯೋಕೆ ಸಾಧ್ಯನಾ ಎಂದವನು ನಂತರ, ಈಗ ವಿಷಯಕ್ಕೆ ಬರ್ತೀನಿ. 25 ವರ್ಷಗಳ ಹಿಂದೆ ರಾವ್ ಫ್ಯಾಮಿಲಿಗೆ ಇದ್ದ ಸ್ಟೇಟಸ್ ಈಗಿನ ನನ್ನ ವಸಿಷ್ಠ ಫ್ಯಾಮಿಲಿಗಿಂತ ಕಮ್ಮಿ ಏನಿರಲಿಲ್ಲ. ಅದರಲ್ಲೂ ನಿಮ್ಮ ತಂದೆ ಹಾಗೂ ನಿಮ್ಮ ಚಿಕ್ಕಪ್ಪ ಅಂದರೆ ತಂದೆಯ ತಮ್ಮ ಎಂದರೆ ಜನ ಎಲ್ಲ ಗೌರವದಿಂದ ನೋಡುತ್ತಿದ್ದರು. ನೀವು, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಚಿಕ್ಕಪ್ಪ, ಚಿಕ್ಕಪ್ಪನ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಅನ್ಯೋನ್ಯತೆಯಿಂದ ಇದ್ರಿ. ಅವೆಲ್ಲ ತುಂಬ ಸಂತೋಷದ ದಿನಗಳು ಅಲ್ವಾ ಎಂದು ಅವರನ್ನು ಕೇಳಿದವನು ನಂತರ, ಆದರೆ ಈ ಸಂತೋಷಕ್ಕೆ ಕಲ್ಲು ಹಾಕುವ ಕೆಲಸ ಮಾಡಿದ್ದು ಇವನೇ, ಅಂದರೆ ನಿಮ್ಮ ತಮ್ಮ ಎಂದು ತನ್ನ ಕೈಯಲ್ಲಿ ಇದ್ದ ಫೋಟೋ ತೋರಿಸುತ್ತಾ ಹೇಳುತ್ತಾನೆ. ನಿಮ್ಮ ಚಿಕ್ಕಪ್ಪನ ಮಗ ಸುದರ್ಶನ್ ರಾವ್ ಎಂದರೆ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚು. ಯಾಕೆಂದರೆ ಮನೆಯಲ್ಲಿ ಎಲ್ಲರಿಗಿಂತ ಅವನೇ ಚಿಕ್ಕವನು ಎಂದು ತುಂಬ ಮುದ್ದಿನಿಂದ ಸಾಕಿದ್ರಿ. ಒಳ್ಳೆ ಹುಡುಗ, ಮನೆ ಮನೆತನ ಗೌರವ ಕಾಪಾಡಿಕೊಂಡು ಹೋಗುತ್ತಾನೆ ಎಂದು ನೀವೆಲ್ಲ ತಿಳಿದುಕೊಂಡಿದ್ರಿ. ಆದರೆ ಕಾಲೇಜ್ ಟೈಮ್ನಲ್ಲೇ ಡ್ರಗ್ಸ್ಗೆ ಅಡಿಕ್ಟ್ ಆಗಿ ತಮ್ಮೊಂದಷ್ಟು ಕಾಲೇಜ್ ಹುಡುಗರ ಜೊತೆ ಸೇರಿಕೊಂಡು ಅವರದ್ದೇ ಕಾಲೇಜ್ನಲ್ಲಿ ಓದುತ್ತಿದ್ದ ಅಪರ್ಣಾ ಅನ್ನೋ ಹುಡುಗಿನ ರೇಪ್ ಮಾಡುತ್ತಾರೆ. ನಂತರ ಈ ವಿಷಯ ಹೊರಗೆ ಬರಬಾರದು ಅಂತ ಆ ಹುಡುಗಿನ ಕೊಲೆ ಕೂಡ ಮಾಡ್ತಾರೆ. ಈ ವಿಷಯ ಜನಗಳಿಗೆ ಗೊತ್ತಾದಾಗ ರೇಪ್ ಮಾಡಿ ಕೊಲೆ ಮಾಡಿರುವ ವಿಷಯಕ್ಕಿಂತ ಇದರಲ್ಲಿ ರಾವ್ ಫ್ಯಾಮಿಲಿಯ ಮಗ ಕೂಡ ಇನ್ವಾಲ್ವ್ ಆಗಿದ್ದಾನೆ ಎಂದು ತುಂಬ ಸುದ್ದಿಯಾಗಿತ್ತು. ಕೊನೆಗೆ ಅವರಿಗೆಲ್ಲ ಕೋರ್ಟ್ ಜೀವಾವಧಿ ಶಿಕ್ಷೆ ವಿಧಿಸಿದರೂ ಕೂಡ ಜನ ರಾವ್ ಫ್ಯಾಮಿಲಿನ ನೋಡೋ ದೃಷ್ಟಿ ಬದಲಾಗಿತ್ತು. ಇದ್ದ ಘನತೆ ಗೌರವ ಹೋಗಿ ಹೊರಗಡೆ ತಲೆ ಎತ್ತಿ ತಿರುಗಾಡಲೂ ಸಹ ಆಗದೇ ಇದ್ದಾಗ ನಿಮ್ಮಪ್ಪ ಮತ್ತು ಚಿಕ್ಕಪ್ಪ ಇದೇ ವಿಷಯವಾಗಿ ಡಿವೈಡ್ ಕೂಡ ಆದರು ಅಲ್ವಾ ಎಂದು ಜಗನ್ ಅವರ ಕಡೆ ನೋಡುತ್ತಾ ಕೇಳಿದ ಸಾಮ್ರಾಟ್.
ಅವನ ಮಾತು ಕೇಳಿ ಜಗನ್ ಅವರಿಗೂ ಕೂಡ ಆ ದಿನಗಳ ನೆನಪಾಗಿದ್ದವು. ಹಾಂ ಹೌದು, ಆದರೆ ಈ ವಿಷಯನ ಈಗ ಯಾಕೆ ಹೇಳ್ತಾ ಇದ್ದೀರಾ? ಈಗ ಅದೇ ವಿಷಯಕ್ಕೆ ಬರ್ತಾ ಇದ್ದೀನಿ ಎಂದವನು, ಇದೆಲ್ಲ ನಡೆಯುವಾಗ ನೀವಿನ್ನೂ ಮದುವೆ ಆಗಿರಲಿಲ್ಲ. ಇದೆಲ್ಲ ನಡೆದ ಒಂದು ವರ್ಷದ ನಂತರ ನೀವು ಲೀಲಾ ಅವರನ್ನು, ಅಂದರೆ ನಿಮ್ಮ ಹೆಂಡ್ತಿಯನ್ನು ಮದುವೆ ಆಗಿದ್ದು ಅಲ್ವಾ ಎಂದು ಕೇಳಿ, ನನಗೆ ಈಗಲೂ ಒಂದು ಅರ್ಥ ಆಗ್ತಾ ಇಲ್ಲ. ಅಲ್ಲ, ನಿಮ್ಮ ಮಾವ ಅದ್ಯಾವ ಧೈರ್ಯದ ಮೇಲೆ ಅವರ ಮಗಳನ್ನು ನಿಮಗೆ ಮದುವೆ ಮಾಡಿಕೊಟ್ಟರು ಎಂದಿದ್ದ. ಅವನ ಮಾತಿಗೆ ಹುಬ್ಬು ಗಂಟು ಮಾಡಿದ Jagan, what do you mean ಎಂದು ಕೋಪದಲ್ಲಿಯೇ ಹೇಳಿದರು. I mean, ಒಬ್ಬ ರೇಪಿಸ್ಟ್ ಕೊಲೆಗಾರನ ಅಣ್ಣನಿಗೆ ಅದ್ಯಾವ ನಂಬಿಕೆ ಮೇಲೆ ಹೆಣ್ಣು ಕೊಟ್ಟರು ಅಂತ ಕೇಳ್ತಾ ಇದ್ದೀನಿ ಎಂದಿದ್ದ. ಸಾಮ್ರಾಟ್, ನೀನು ಮಾತಾಡೋದು ನೋಡಿದರೆ ನಾನೇ ರೇಪಿಸ್ಟ್ ಅನ್ನೋ ಹಾಗಿದೆ ಎಂದು ಕೋಪದಲ್ಲಿ ಹೇಳಿದರು. ಅದಾಗಲೇ ಮಾತುಗಳು ಬಹುವಚನದಿಂದ ಏಕವಚನಕ್ಕೆ ತಿರುಗಿಯಾಗಿತ್ತು. ಅದು ಸಾಮ್ರಾಟ್ ಗಮನಕ್ಕೆ ಬಂದರೂ ಕೂಡ ಅದರ ಬಗ್ಗೆ ಜಾಸ್ತಿ ಯೋಚಿಸಲು ಹೋಗದೆ, ಎಸ್ ಆಫ್ ಕೋರ್ಸ್, ಇಬ್ಬರು ಕೂಡ ಒಂದೇ ಕುಟುಂಬದವರು, ಚಿಕ್ಕ ವಯಸ್ಸಿನಿಂದ ಒಟ್ಟಿಗೆ ಆಡಿ ಬೆಳೆದವರು. ಹೀಗಿರುವಾಗ ಅವನ ಬುದ್ಧಿಯೇ ನಿಮಗೂ ಬಂದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಎಂದು ಕೇಳಿದ್ದ. ಶಡಪ್ ಸಾಮ್ರಾಟ್, ಬಾಯಿ ಇದೆ ಅಂತ ಏನೇನೋ ಮಾತಾಡಬೇಡ. ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಕೂಡ ಬೇರೆ ಬೇರೆ ವ್ಯಕ್ತಿತ್ವನ ಹೊಂದಿರ್ತಾರೆ. ಒಬ್ಬ ವ್ಯಕ್ತಿ ಕೆಟ್ಟವನಾಗಲು ಅವನು ಬೆಳೆಯುವ ಜಾಗ ಹಾಗೂ ವಾತಾವರಣ ಕಾರಣ ಆಗುತ್ತೆ. ನಾವು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಎಂದರೂ ಕೂಡ ನಾನು ಅವನನ್ನು ನನ್ನ ಸ್ವಂತ ತಮ್ಮನಷ್ಟೇ ಪ್ರೀತಿ ಮಾಡ್ತಾ ಇದ್ದೆ. ಆದರೆ ಅವನು ಅವನ ಫ್ರೆಂಡ್ಗಳ ಸಹವಾಸ ಮಾಡಿ ಹಾಗೆ ಬದಲಾಗಿದ್ದು. ಅವನು ಹಾಗೆ ಆದ ಅಂದ ತಕ್ಷಣ ನಾನು ಕೂಡ ಹಾಗೇನೆ ಅಂತ ನೀನು ನನ್ನ ಕ್ಯಾರೆಕ್ಟರ್ನ ಜಡ್ಜ್ ಮಾಡಬೇಡ ಎಂದು ಕುಳಿತ ಜಾಗದಿಂದ ಎದ್ದು ನಿಂತು ಕೋಪದಲ್ಲಿ ಹಲ್ಲು ಕಡಿಯುತ್ತಲೇ ಹೇಳಿದ್ದರು. ಅವರ ಮಾತು ಕೇಳಿದ ಸಾಮ್ರಾಟ್ ತಾನು ಕೂಡ ಎದ್ದು ನಿಂತು, ನಾನು ಯಾಕೆ ಹಾಗೆ ಜಡ್ಜ್ ಮಾಡಬಾರ್ದು? ನೀವು ನನ್ನ ಫ್ಯಾಮಿಲಿನ, ಅದರಲ್ಲೂ ನನ್ನ ತಮ್ಮನನ್ನು ನೀವು ಹಾಗೆ ಜಡ್ಜ್ ಮಾಡಬಹುದು, ಆದರೆ ನಾನು ಮಾಡಬಾರ್ದಾ ಎಂದಾಗಲೇ ಸಾಮ್ರಾಟ್ ಯಾಕೆ ಈ ವಿಷಯ ಈಗ ತೆಗೆದಿದ್ದು ಅನ್ನೋದು ಅವರಿಗೆ ಅರ್ಥ ಆಗಿತ್ತು. ಅವನು ಏನು ಹೇಳಲು ಹೊರಟಿದ್ದಾನೆ ಅನ್ನೋದು ಅರ್ಥವಾದವರ ರೀತಿ ಅವನನ್ನೇ ನೋಡಿದರು. ಹೇಳಿ ಮಿಸ್ಟರ್ ರಾವ್, ಹೇಳಿ, ನನ್ನ ಅಣ್ಣ ಮಾಡಿದ ತಪ್ಪಿಗೆ ತಮ್ಮನಿಗೆ ಶಿಕ್ಷೆ ಕೊಡೋಕೆ ಹೊರಟಿದ್ದೀರಲ್ಲ, ಅದು ಸರಿನಾ?
ಒಂದು ಮನೆಯಲ್ಲಿ ಒಬ್ಬ ಕೆಟ್ಟವನು ಇದ್ದ ಅಂದ ಮಾತ್ರಕ್ಕೆ ಪೂರ್ತಿ ಫ್ಯಾಮಿಲಿನೇ ಹಾಗೆ ಅಂತ ಜಡ್ಜ್ ಮಾಡೋದು ಎಷ್ಟು ಸರಿ? ಈಗ ನಾವು ಇರೋ ಸ್ಥಿತೀಲಿ ನೀವು 25 ವರ್ಷದ ಹಿಂದೆ ಇದ್ರಿ ಅಲ್ವಾ? ನೀವು ಯೋಚನೆ ಮಾಡಿದ ರೀತಿನೇ ಹೆಣ್ಣು ಎತ್ತ ಎಲ್ಲ ತಂದೆ ತಾಯಿನೂ ಯೋಚನೆ ಮಾಡಿದ್ದಿದ್ದರೆ ನಿಮಗೆ ಆವಾಗ ಮದುವೆನೇ ಮಾಡುವ ಹಾಗೆ ಇರಲಿಲ್ಲ ಎಂದಿದ್ದನು ಕೋಪದಲ್ಲಿಯೇ. ಇನ್ನು ಕುಟುಂಬದ ಗೌರವದ ವಿಷಯಕ್ಕೆ ಬಂದರೆ, ಹೌದು, ನನ್ನಣ್ಣ ಮಾಡಿದ ತಪ್ಪಿನಿಂದ ನಮ್ಮ ಕುಟುಂಬದವರ ಮರ್ಯಾದೆ ಹೋಗಿದೆ, ನಿಜ ಒಪ್ಕೋತೀನಿ. ಆದರೆ ಆಗಿರೋದನ್ನು ಈಗ ಬದಲಾಯಿಸೋಕೆ ಆಗಲ್ಲ. ಹಾಗಂತ ನಾವು ಸುಮ್ಮನೆ ಕೂಡ ಆಗಿಲ್ಲ. ನನ್ನ ಅಣ್ಣನಿಂದ ಆದ ತಪ್ಪಿಗೆ ಆದಷ್ಟು ನಮ್ಮ ಕೈನಲ್ಲಿ ಮಾಡೋಕೆ ಆಗೋವಂಥ ಕೆಲಸ ಎಲ್ಲ ಮಾಡಿದ್ದೀನಿ. ಇನ್ನು ಇವತ್ತು ಅನ್ನೋ ಜನಗಳು ಮುಂದೆ ಇಂಥದ್ದೇ ಮತ್ತೊಂದು ವಿಷಯ ಸಿಕ್ಕಾಗ ಮರೆತು ಸುಮ್ಮನೆ ಆಗ್ತಾರೆ. ಜನಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ಕೂತರೆ ನಾವು ಜೀವನನೇ ಮಾಡೋಕೆ ಆಗಲ್ಲ. ಇನ್ನು ನನ್ನ ತಮ್ಮನ ಬಗ್ಗೆ ಹೇಳಬೇಕಂದ್ರೆ ಚಿನ್ನದಂತಹ ಹುಡುಗ ಅವನು. ಇನ್ನು ನಾನು ಸರಿ ಇಲ್ಲ ಅಂತ ಬೇಕಿದ್ರೆ ಹೇಳಿ, I agree. But ನನ್ನ ತಮ್ಮನನ್ನು ನೀವು ಆ ರೀತಿ ಜಡ್ಜ್ ಮಾಡಿದ್ದು ನನಗೆ ಸರಿ ಅನ್ನಿಸ್ಲಿಲ್ಲ. ಪ್ರತಿ ಹೆಣ್ಣು ಕೂಡ ಬಯಸೋ ಅಂಥ ಹುಡುಗ ಅವನು. ಹುಡುಕಿದರೂ ಒಂದು ಲೋಪ ಸಿಗಲ್ಲ ಅವನಲ್ಲಿ. ಇನ್ನು ನಾನು ಕೋಪದಲ್ಲಿ ಏನು ಬೇಕಾದರೂ ಮಾಡಿಬಿಡ್ತೀನಿ, ಆದರೆ ಅವನು ಹಾಗಲ್ಲ. ಯಾವುದೇ ಸಮಯದಲ್ಲೇ ಆದರೂ ನಿಧಾನವಾಗಿ ತಾಳ್ಮೆಯಿಂದ ಯೋಚನೆ ಮಾಡ್ತಾನೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇನ್ನೂ ನಿಮ್ಮ ಮಗಳು ನಿಮ್ಮ ಮನೆಯಲ್ಲೇ ಇರೋದು. ಹೌದು, ಈ ಕ್ಷಣ ಕೂಡ ಅವನು ಒಂದೇ ಒಂದು ಮಾತು ಹೇಳಿದರೂ ಸಾಕು, ನಿಮ್ಮನ್ನು ಬಿಟ್ಟು ಅವನ ಜೊತೆ ಬರೋಕೆ ನಿಮ್ಮ ಮಗಳು ರೆಡಿ ಇದ್ದಾಳೆ. ಆದರೆ ಹಾಗೆ ಮಾಡಿದರೆ ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿ ಸಲುಹಿದ ನಿಮಗೆ ನೋವಾಗುತ್ತೆ, ಎತ್ತ ಮಗಳನ್ನು ಅವರ ತಂದೆ ತಾಯಿಯಿಂದ ದೂರ ಮಾಡಿದ ಹಾಗೆ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಮ್ಮನಿದ್ದಾನಷ್ಟೆ. ಇದರಲ್ಲೇ ಗೊತ್ತಾಗುತ್ತೆ ಅವನ ಗುಣ ಏನು ಅನ್ನೋದು. ಅದ್ಸರಿ, ಆವತ್ತು ಅಷ್ಟೆಲ್ಲ ಮಾತಾಡಿದ್ರಲ್ಲ, ಒಂದು ವೇಳೆ ಅವರಿಬ್ಬರ ಮದುವೆ ಆದ ಮೇಲೆ ಈ ರೀತಿ ಆಗಿದ್ರೆ ಆಗೇನು ಮಾಡ್ತಾಯಿದ್ರಿ ಎಂದು ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕೇಳಿದ. ಆದರೆ ಜಗನ್ ಅವರ ಕಣ್ಣಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗದೆ ಇರೋದನ್ನು ನೋಡಿ ಸಾಮ್ರಾಟ್ಗೆ ಇನ್ನೂ ಕೋಪ ಹೆಚ್ಚಾಗಿತ್ತು. ತಾನು ಇಷ್ಟೆಲ್ಲ ಹೇಳಿದ ಮೇಲೂ ಅವರು ಅರ್ಥ ಮಾಡಿಕೊಳ್ಳುತ್ತಿಲ್ಲವಲ್ಲ ಎಂದು. ನೋಡಿ, ನನಗೆ ಆದಿಯಷ್ಟು ತಾಳ್ಮೆನೂ ಇಲ್ಲ, ಜೊತೆಗೆ ಅವನಷ್ಟು ಒಳ್ಳೆಯವನೂ ಅಲ್ಲ. ನನ್ನ ಫ್ಯಾಮಿಲಿ ಚೆನ್ನಾಗಿರೋದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ನೋಡಿ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಇನ್ನೊಂದು ವಾರದಲ್ಲಿ ನೀವು ನಿಮ್ಮ ನಿರ್ಧಾರನ ಬದಲಾಯಿಸಿಕೊಂಡು ಮಗಳನ್ನು ನೀವೇ ಧಾರೆ ಎರೆದುಕೊಟ್ಟರೆ ಅವರಿಗೂ ನಿಮ್ಮ ಮೇಲೆ ಗೌರವ, ಪ್ರೀತಿ ಇರುತ್ತೆ. ಒಂದು ವೇಳೆ ನೀವು ಒಪ್ಪಿಕೊಳ್ಳಲಿಲ್ಲ ಎಂದರೂ ಕೂಡ ಅವರ ಮದುವೆ ನಡೆದೇ ನಡೆಯುತ್ತೆ. ಅದನ್ನು ತಡೆಯೋಕ್ಕೆ ನಿಮ್ಮಿಂದಲೂ ಸಾಧ್ಯ ಇಲ್ಲ ಅನ್ನೋದು ನಿಮಗೂ ಗೊತ್ತು. ಯಾಕಂದರೆ ಅವರಿಬ್ಬರೂ ಮೇಜರ್ಸ್. ಅವರ ಲೈಫ್ನ ನಿರ್ಧಾರ ಮಾಡೋ ಎಲ್ಲ ಅಧಿಕಾರ, ಹಕ್ಕು ಅವರಿಗೆ ಇದೆ. ಯೋಚನೆ ಮಾಡಿ, ನಿಮಗಿರೋದು ಒಂದೇ ವಾರ ಟೈಮ್ ಎಂದು ಅವರಿಗೆ ಎಚ್ಚರಿಕೆ ಕೊಡುವ ರೀತಿ ಹೇಳಿದವನೇ ಅಲ್ಲಿಂದ ಹೊರಟು ಬಂದಿದ್ದ ಸಾಮ್ರಾಟ್. ಅವನು ಹೋಗೋದನ್ನೇ ನೋಡುತ್ತಾ ನಿಲ್ಲೋದು ಬಿಟ್ಟರೆ ಇನ್ನೇನು ಮಾಡಲು ಸಾಧ್ಯವಿರಲಿಲ್ಲ ಜಗನ್ ಅವರಿಗೆ. ಮುಂದುವರಿಯುವುದು. ನಿಮಗೆಲ್ಲ ಏನನ್ಸುತ್ತೆ? ಜಗನ್ ಅವರು ತಮ್ಮ ಮನಸ್ಸು ಬದಲಾಯಿಸ್ಕೊಂಡು ಆದಿ ಮತ್ತು ಜಾಹ್ನವಿ ಮದುವೆಗೆ ಒಪ್ಪಿಗೆ ಕೊಡ್ಬೋದಾ?